Good morning friends. ಇವತ್ತು ಕೂಡ ನಾವು ಕ್ರಿಯಾಪದಗಳಿಂದ ವಿಶೇಷಣಗಳ ರಚನೆಯನ್ನು ಮಾಡೋಣ. ಮತ್ತೆ ಮಾಡ್ತೀನಿ, ಇವತ್ತು ಕೂಡ ನಾನು ಕ್ರಿಯಾಪದಗಳಿಂದ ವಿಶೇ ವಿಶೇಷಣಗಳನ್ನು ರಚನೆಯನ್ನು ಮಾಡೋಣ.
ಅಣ್ಣ ತಗೊಂಡಿದ್ದಲ್ಲ ನಾಟಕನ.
ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು formation of adjectives from verbs. ಅವುಗಳನ್ನು ಈಗ ನಾವು ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಮೊದಲನೇ ವರ್ಬು ಒರಿಜಿನ್ ಅಂದರೆ ಅರ್ಥ ಮೂಲ ಅಥವಾ ಮೊದಲು ಅಂತ ಆಗುತ್ತೆ. ಇಲ್ಲಿ ಮೂಲ ಅಥವಾ ಮೊದಲು ಅನ್ನೋದು ಕ್ರಿಯಾಪದ ಆಗಿದೆ. The adjective of origin is originate ಅಂದರೆ ಅರ್ಥ ಮೊದಲುಗೊಳ್ಳು ಅಥವಾ ಪ್ರಾರಂಭಿಸು ಅಂತ ಹೇಳ್ಬೋದು. ಇಲ್ಲಿ ಮೊದಲುಗೊಳ್ಳು ಅನ್ನೋದು ವಿಶೇಷಣ ಆಗಿದೆ ಅಂತ ಹೇಳ್ತಾ ಇದ್ದೀನಿ. Next verb is office. Office ಅಂದರೆ ಕಾರ್ಯಾಲಯ. The adjective of office is officinate ಅಂದರೆ ಕಾರ್ಯದಲ್ಲಿ ತೊಡಗು. ಇಲ್ಲಿ ಕಾರ್ಯದಲ್ಲಿ ತೊಡಗು ಎನ್ನುವುದು ವಿಶೇಷಣ ಆಗಿದೆ. Next verb is patron. Patron ಅಂದರೆ ಪೋಷಕ. ಪೋಷಕ ಎನ್ನುವುದು ಕ್ರಿಯಾಪದವಾಗಿದೆ. The adjective of patron is patronise ಅಂದರೆ ಪೋಷಿಸು. ಇಲ್ಲಿ ಪೋಷಿಸು ಎನ್ನುವುದು ವಿಶೇಷಣ ಆಗಿದೆ. Next verb is peace. Peace ಅಂದರೆ ಶಾಂತಿ ಅಂತ ಅರ್ಥ ಬರುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. The adjective of peace is pacify ಅಂದರೆ ಶಾಂತಗೊಳಿಸು. ಇಲ್ಲಿ ಶಾಂತಗೊಳಿಸು ಎನ್ನುವುದು ವಿಶೇಷಣ ಆಗಿದೆ. Next verb is peril. Peril ಅಂದರೆ ಅಪಾಯ. ಅಪಾಯ ಎನ್ನುವುದು ಕ್ರಿಯಾಪದವಾಗಿದೆ. The adjective of imperil is ಅಪಾಯ sorry the adjective of peril is imperil ಅಂದರೆ ಅರ್ಥ ಅಪಾಯಕ್ಕೀಡು ಮಾಡು. ಇಲ್ಲಿ ಅಪಾಯಕ್ಕೀಡು ಮಾಡುವುದು ಎನ್ನುವುದು ವಿಶೇಷಣ ಆಗಿದೆ. Next verb is person. Person ಅಂದರೆ ವ್ಯಕ್ತಿ. ವ್ಯಕ್ತಿ ಅನ್ನೋದು ಕ್ರಿಯಾಪದವಾಗಿದೆ. The adjective of person is personify personify sorry personify ಅನ್ನಬೇಕು. ಅದರ ಅರ್ಥ ವ್ಯಕ್ತಿ ವ್ಯಕ್ತಿತ್ವವನ್ನು ರೂಪಿಸು.
ಹೈರಾಣ ಆಯ್ತು ನೋಡು.
ಇಲ್ಲಿ ಮೊಬೈಲಲ್ಲಿ ಟೈಪ್ ತಪ್ಪಾಗಿದೆ.
ಮಮ್ಮಿ, ನಾವಂತೂ ಮಾಡಲ್ಲಪ್ಪ.
ಆ್ಯಕ್ಚುಲಿ ಇದು ಒಂದು ವ್ಯಕ್ತಿತ್ವವನ್ನು ರೂಪಿಸು ಅಂತ ಹೇಳೋದು.
ಇದನ್ನ ತೆಗೆಯಲ್ಲ ನಾವು.
ಇದೊಂದು ವಿಶೇಷಣ ಆಗಿದೆ. ಇಲ್ಲಿ ಪರ್ಸನಿಫೈ ಅನ್ಬೇಕು, ಅಂದರೆ ಅರ್ಥ ವ್ಯಕ್ತಿತ್ವವನ್ನು ರೂಪಿಸುವಂತಾಗುತ್ತೆ. Next verb is prison. Prison ಅಂದರೆ ಸೆರೆಮನೆ. ಇಲ್ಲಿ ಸೆರೆಮನೆ ಅನ್ನೋದು ಕ್ರಿಯಾಪದವಾಗಿದೆ. The adjective prison is imprison ಅಂದರೆ ಸೆರೆಯುಳ್ಳದ್ದು ಅಂತ ಅರ್ಥ ಬರುತ್ತೆ. ಇದು ಒಂದು ವಿಶೇಷಣ ಆಗಿದೆ. Next verb is right. Right ಸರಿ, ಇದು ಒಂದು ಕ್ರಿಯಾಪದವಾಗಿದೆ. The adjective of right is rectify ಅಂದರೆ ಅರ್ಥ ಸರಿಗೊಳಿಸು. ಸರಿಗೊಳಿಸು ಅನ್ನೋದು ವಿಶೇಷಣ ಆಗಿದೆ. Next verb sale. Sale ಅಂದರೆ ವ್ಯಾಪಾರ. ವ್ಯಾಪಾರ ಎನ್ನುವುದು ಕ್ರಿಯಾಪದವಾಗಿದೆ. The adjective of sale is sell. Sell ಅಂದರೆ ವ್ಯಾಪಾರ ಮಾಡು ಅಂತ ಅರ್ಥ ಬರುತ್ತೆ. ಇದು ಒಂದು ವಿಶೇಷಣ ಆಗಿದೆ ವಿಶೇಷಣ ಆಗಿದೆ. Next verb is shrine. Shrine ಅಂದರೆ ದೇವಾಲಯ. ಇಲ್ಲಿ ದೇವಾಲಯ ಅನ್ನೋದು ಕ್ರಿಯಾಪದವಾಗಿದೆ.
Adjective shrine is enshrine ಅಂದರೆ ಅರ್ಥ ಪ್ರತಿಷ್ಠಾಪಿಸು. ಇಲ್ಲಿ ಪ್ರತಿಷ್ಠಾಪಿಸು ಅನ್ನೋದು ವಿಶೇಷಣ ಆಗಿದೆ. Next verb is slave. Slave ಅಂದರೆ ಗುಲಾಮ. ಗುಲಾಮ ಎನ್ನುವುದು ಕ್ರಿಯಾಪದವಾಗಿದೆ. The adjective slave is enslave ಅಂದರೆ ಅರ್ಥ ಗುಲಾಮನನ್ನಾಗಿ ಮಾಡು. ಇಲ್ಲಿ ಗುಲಾಮನನ್ನಾಗಿ ಮಾಡುವುದು ಎನ್ನುವುದು ವಿಶೇಷಣ ಆಗಿದೆ. Next and last verb is spark. Spark ಅಂದರೆ ಕಿಡಿ. ಇಲ್ಲಿ ಕಿಡಿ ಅನ್ನೋದು ವರ್ಬ್ ಆಗಿದೆ, ಅಂದರೆ ಕ್ರಿಯಾಪದವಾಗಿದೆ. The adjective of spark is sparkle ಅಂದರೆ ಕಿಡಿ ಹಾರಿಸು ಅಂತಾಗುತ್ತೆ ಅಥವಾ ಕಿಡಿ ಹಾರು ಅಂತಾಗುತ್ತೆ. ಇದು ಒಂದು ವಿಶೇಷಣ ಆಗಿದೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆದ್ರೂ ಕೂಡ ಇಂಗ್ಲೀಷ್ನಲ್ಲಿ ಇರುವ adjectives from verbs ಕಲಿಯೋಣ, ಅಂದರೆ ಕ್ರಿಯಾಪದಗಳಿಂದ ವಿಶೇಷಣಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.